ಈ ಎಲ್ಲಾ ಸರ್ಕಾರದ ಖರ್ಚು ನೀಗಿಸುವಂತ ವ್ಯವಸ್ಥೆ ಆಗ್ತದೆ ನಾವು ನಾವು ಮಾರ್ಗದರ್ಶಕರನ್ನು ತಗೋಬೇಕು ದಯಮಾಡಿ ಯಾಕಂದ್ರೆ ತುಂಬಾ ಅದ್ರ ಬಗ್ಗೆ ಅಭ್ಯಾಸ ಮಾಡಿದರೆ ಮಾಹಿತಿ ಇದೆ ಸರ್ ಮತ್ತು ಸಾಹೇಬ್ರೆ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮನೆ ಬಹಳ ಕುಳ್ಳೋಳಿ ಆಗಿದ್ರೆ ಸಮಸ್ಯೆ ಕುಳ್ಳೋಳಿ ಅದೇನಾಗಿ ನಾಮಕ್ಕೆ ಜಮೀನನ್ನು ಹನ್ನೆರಡು ಸಾವಿರ ಇತ್ತು ಮೇಲೆ ಸುಮಾರು ನೂರು ವರ್ಷದ ರೈತರು ಬರ್ತಾರೆ ಇನ್ನ ದೇಶದ್ರೋಹಿಗಳು ಕೆಲಸ ಮಾಡಿದವ್ರಿಗೆ ಅವ್ರಿಗೆ ಜಮೀನು ಇಟ್ಟಾರನ್ನ ಹನ್ನೆರಡು ಸಾವಿರ ಪಾಪ ರೈತರಿಗೆ ಭೂಮಿಯನ್ನು ಹಚ್ಚಿ ಕೊಡ್ಬೇಕ ಸರೋದ್ರ ಹನ್ನೊಂದು ಸಾವಿರ ಎಕರೆ ಹನ್ನೊಂದು ಸಾವಿರ ಎಕರೆ ಒಂಬತ್ತು ಹಳ್ಳಿ ಇದೆ ಹೆಚ್ಚು ಕಡಿಮೆ ಹತ್ತು ಸಾವಿರಕ್ಕಿಂತ ರೈತರು ಕೆಲಸ ಮಾಡ್ತಿದ್ರು ಸ್ವಾತಂತ್ರ್ಯ ಪೂರ್ವಕ್ಕಿಂತ ಸಂಗೊಳ್ಳಿ ರಾಯಣ್ಣವ್ರಿಗೆ ಮೋಸ ಮಾಡಿದಂತವ್ರು ಚೆನ್ನ ಮತ್ತೊಂದು ಸಂಗೋಳಿ ರಾಯನ ಹಿಡಿದುಕೊಂಡಿ ಇದ್ದರೆ ಸರ್ ಒಂದು ಗುಂಟೆನೂ ಇರಬಾರ್ದು ರವ ಜೇನ್ ಶರ್ಮಾ ಅದಕ್ಕೆ ತಮ್ಮ ಸರ್ಕಾರ ಬ್ರಿಟಿಷ್ ಗುಂಟೆನೂ ಅವರಿಗೆ ಮಾಡಿದವರು ಒಂದು ಗಂಟೆನೂ ಸುಪ್ರೀಂಕೋರ್ಟ್ ಹೇಳ್ತಾ ಇದ್ದಾರಾ ಸುಪ್ರೀಂಕೋರ್ಟ್ ಮಾಡ್ತಾ ಇಲ್ಲ ಸರ್ ಈಗ ಎರಡು ಇದ್ರೊಗ್ಗ ನಾವು ಜಮೀನಾಗ ಅದೇ ಮತ್ತೊಂದು ಬೆಳಗಾವಿ ಗೂಡ ಸಂಬಂಧಪಟ್ಟಂತೆ ಯಾಕಂತಂದ್ರೆ ಇಲ್ಲಿಗಲ್ ವ್ಯವಸ್ಥೆ ಮತ್ತು ಬೈಪಾಸ್ ವ್ಯವಸ್ಥೆ ಬೈಪಾಸ್ ಹೆಚ್ಚು ಕಡಿಮೆ ರೈತರ ಸಹಮತಿ ಇಲ್ಲದೆ ಸರ್ಕಾರ ಏನ್ ನೋಟಿಫಿಕೇಶನ್ ಆಗಿದೆ ನೋಟಿಫಿಕೇಶನ್ ತಪ್ಪು ನೋಟಿಫಿಕೇಶನ್ ತುಂಬ ದಾದಗಿರಿ ಮುಖಾಂತರ ದಾದಗಿರಿ ಮುಖಾಂತರ ಮಾಡ್ತಾ ಇದ್ದಾರಂತದ್ದು ಸರ್ ಮತ್ತು ಮೂರ್ ಸಾವಿರದು ನಾವು ನೂರ ಎಂಟು ವರ್ಷ ರೊಕ್ಕ ಎಲ್ಲಾ ಎಲ್ಲ ರೇಟ್ಗಳು ಡಬಲ್ ಟ್ರಿಬಲ್ ಆಗ್ರಿ ಎಫ್ಆರ್ತಿ ಎಫ್ ಆರ್ ಪಿ ಅದು ನಾವು ರೈತರು ಎಂದೂ ಕೂಡ ಒಪ್ಪದಂತ ಪರಿಸ್ಥಿತಿ ಇದೆ ಒಪ್ಪೇ ಒಪ್ಪೇನ್ರಿ ಯಾಕಂದ್ರೆ ಅವ್ರು ಸಿ ಎಸ್ ಸಿ ಪಿ ವರದಿ ಸರ್ಕಾರಕ್ಕಿಂತ ಸರಿಯಾಗಿ ಕೊಟ್ಟಿಲ್ಲ ಖರ್ಚು ವ್ಯರ್ಚು ಆಮೇಲೆ ಡಬಲ್ ತ್ರಿಬಲ್ ಖರ್ಚು ವ್ಯರ್ಚ್ ಆಗಿ ಹತ್ತು ವರ್ಷ ಈಗ ರೇಟ್ ಅಂತಂದ್ರ ಬದುಕಿ ಸಾಧ್ಯ ಕಬ್ಬು ವಾರ್ಷಿಕ ಬೆಳೆ ಬೆಳೆಸರ್ ಹನ್ನೆರಡು ತಿಂಗಳ ಈಗ ನೀವೇನ್ ಮಾಡಿ ಸರ್ ದಯವಿಟ್ಟು ಮಾಡ್ರಿ ಇನ್ನೊಂದೇನ್ರಿ ಈಗ ಹೆಂಗ ತಾವು ಗ್ಯಾರಂಟಿಗಳು ಮಾಡಿರ್ಲಿಲ್ಲ ಸರ್ಕಾರ ಅಬಕಾರಿ ಖಾತೆ ಒಂದು ಹತ್ತು ಸಾವಿರ ರೂಪಾಯಿ ವರ್ಷಕ್ಕೆ ಖುಷಿ ಆಗ್ತೈತಿ ಈ ಎಲ್ಲ ಸರ್ಕಾರದ ಖರ್ಚು ನೀಗಿಸುವಂತ ವ್ಯವಸ್ಥೆ ಆಗ್ತದೆ ನಾವು ನಾವು ಮಾರ್ಗದರ್ಶಕರನ್ನು ತಗೋಬೇಕು ದಯಮಾಡಿ ಯಾಕಂದ್ರೆ ತುಂಬಾ ಅದ್ರ ಬಗ್ಗೆ ಅಭ್ಯಾಸ ಮಾಡಿದರೆ ಮಾಹಿತಿ ಇದೆ ಸರ್ ಮತ್ತು ಸಾಹೇಬ್ರ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಮಳಿ ಬಹಳ ಸಣ್ಣ ಆಗೈತ್ರಿ ಸಮಸ್ಯೆ ಕೂಳಿ ಕಾಲ ಕೊಳ್ಳಿ ಅದೇ ಇನಾಮಿ ಜಮೀನು ಹನ್ನೆರಡು ಸಾವಿರ ಎಕರೆ ಜಮೀನದಿ ಸುಮಾರು ಮೂರು ವರ್ಷದ ರೈತರು ಬರ್ತಾರೆ ಅವ್ರಿಗೆ ನಾವು ದೇಶದ್ರೋಹಿಗಳು ಕೆಲಸ ಮಾಡಿದ ಅವ್ರಿಗೆ ಅವ್ರಿಗೆ ಜಮೀನು ಇಟ್ಟಾರೆ ಹನ್ನೆರಡು ಸಾವಿರ ಎಕರೆ ಪಾಪ ರೈತರಿಗೆ ಅದನ್ನು ಭೂಮಿಯನ್ನು ಹಚ್ಚಿ ಕೊಡ್ಬೇಕಲ್ಲ ಸರೋದ್ರಿಗೆ ಹನ್ನೊಂದು ಸಾವಿರ ಎಕರೆ ಹನ್ನೊಂದು ಸಾವಿರ ಎಕರೆ ಒಂಬತ್ತು ಹಳ್ಳಿ ಇದೆ ಹೆಚ್ಚು ಕಡಿಮೆ ಹತ್ತು ಸಾವಿರಕ್ಕಿಂತ ಕೆಲಸ ರೈತರಿಗೆ ಸ್ವಾತಂತ್ರ್ಯ ಪೂರ್ವಕ್ಕಿಂತ ಸಂಗೊಳ್ಳಿ ರಾಯಣ್ಣವ್ರಿಗೆ ಮೋಸ ಮಾಡದಂತ ಮತ್ತೊಂದು

ಬೆಳಗಾವಿ ಗೂಡ ಸಂಬಂಧಪಟ್ಟಂತೆ ಸರ್ ನಾವು ಯಾಕಂತಂದ್ರೆ ಇಲ್ಲಿಗಲ್ ವ್ಯವಸ್ಥೆ ಮತ್ತು ಬೈಪಾಸ್ ವ್ಯವಸ್ಥೆ ಬೈಪಾಸ್ ಹೆಚ್ಚು ಕಡಿಮೆ ರೈತರ ಸಹಮತಿ ಇಲ್ಲದೆ ಸರ್ಕಾರ ಸರ್ ಏನ್ ನೋಟಿಫಿಕೇಶನ್ ಆಗಿದೆ ನೋಟಿಫಿಕೇಶನ್ ತಪ್ಪು ನೋಟಿಫಿಕೇಶನ್ ತು ದಾದಗಿರಿ ಮುಖಾಂತರ ದಾದಗಿರಿ ಮುಖಾಂತರ ಮಾಡ್ತಾ ಇದ್ದಾರಂತದ್ದು ಸರ್ ಮತ್ತು ಮೂರು ಸಾವಿರದು ನಾವು ಎಂಟು ವರ್ಷ ಸಾಕು ಇಷ್ಟ ರೊಕ್ಕ ತಗೋತಾರೆ ಎಲ್ಲ ರೇಟ್ಗಳು ಡಬಲ್ ಟ್ರಿಬಲ್ ಆಗಿವ್ರೆ ಅದಕ್ಕಾಗಿ ಎಫ್ ಆರ್ ಪಿ ಅದು ನಾವು ರೈತರು ಎಂದೂ ಕೂಡ ಒಪ್ಪಂದಂಥ ಪರಿಸ್ಥಿತಿ ಇದೆ ಎಂದೂ ಮೊದಲಿದ್ರೆ ಒಪ್ಪೇ ಅಂದರೆ ಯಾಕಂದ್ರೆ ಅವ್ರು ಸಿ ಎಸ್ ಸಿ ಪಿ ವರದಿ ಸರ್ಕಾರಕ್ಕೆ ಸರಿಯಾಗಿ ಕೊಟ್ಟಿಲ್ಲ ಖರ್ಚು ವ್ಯರ್ಥು ಆಮೇಲೆ ಡಬಲ್ ತ್ರಿಬಲ್ ಖರ್ಚು ವ್ಯರ್ಥ ಆಗಿತ್ತು ಹತ್ತು ವರ್ಷ ಈಗ ರೇಟ್ ಅಂತಂದ್ರೆ ಹೆಂಗ್ ಬದುಕಿ ಸಾಧಿ ಕಬ್ಬು ವಾರ್ಷಿಕ ಬೆಳೆ ಸರ್ ಹನ್ನೆರಡು ತಿಂಗಳ ಈಗ ನೀವ್ ಏನ್ ಮಾಡಿ ಸರ್ ದಯವಿಟ್ಟು ಮಾಡ್ರಿ ಸರ್ ಇನ್ನೊಂದು ಇನ್ನೊಂದ್ರಿ ಈಗ ಹೆಂಗ ತಾವ ಗ್ಯಾರಂಟಿಗಳು ಮಾಡಿರ್ಲ ಕಬ್ಬಿಗೆ ಸರ್ಕಾರ ಅಬಕಾರಿ ಖಾತೆ ಆದಾಯ ಒಂದು ಹತ್ತು ಸಾವಿರ ಕೋಟಿ ರೂಪಾಯಿ ವರ್ಷಕ್ಕೆ ಖುಷಿ ಆಗ್ತದೆ ಕಲ್ ಹೆಚ್ಚಿನ ವಿಡಿಯೋಗಳಿಗೆ ಪ್ರತಿಧ್ವನಿ ಯೂಟ್ಯೂಬ್ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ